Hi friends, welcome to Kannada moral stories. ಅವಕಾಶ ಸಿಕ್ಕಾಗಲೆಲ್ಲ ಶರತ್ ತನ್ನನ್ನೇ ನೋಡುತ್ತಿರುವುದನ್ನು ಗಮನಿಸಿದ ನಂದಿನಿ ಅವಳು ನಾಚಿಕೆಯಿಂದ ನೀರಾಗಿದ್ಲು. ಶರತ್ ಒಂದು ಗೌರ್ಮೆಂಟ್ ಆಫೀಸಿನಲ್ಲಿ ಕೆಲಸ ಮಾಡ್ತಿದ್ದ. ಅವರ ತಂದೆ ಪ್ರೈವೇಟ್ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ರು. ಇವರು ಹಳ್ಳಿಯವರು, ಮದುವೆಯಲ್ಲಿ ಯಾವ ರೀತಿ ನಡೆದುಕೊಳ್ತಾರೋ ಏನೋ, ಯಾವುದಾದರೂ ಸಣ್ಣ ತಪ್ಪಿಗೆ ಯಾವ ರೀತಿ ರಿಯಾಕ್ಟ್ ಆಗುತ್ತಾರೋ ಏನೋ ಎಂದು ಮಾತನಾಡುತ್ತಿದ್ದ ಚಿಕ್ಕಮ್ಮನನ್ನು ನೋಡಿ ನಂದಿನಿ ತುಂಬಾ ಭಯಪಟ್ಕೊಂಡ್ಲು. ಈ ಮದುವೆ ಯಾವುದೇ ಗಲಾಟೆಗಳಿಲ್ಲದೆ ಸುಸೂತ್ರವಾಗಿ ನಡೆಯಲಿ ಎಂದು ಅವಳು ಮನಸ್ಸಿನಲ್ಲೇ ದೇವರನ್ನು ಬೇಡ್ಕೊಳ್ತಾ ಇದ್ಲು. ನಂದಿನಿಯ ಮದುವೆ ಯಾವುದೇ ತೊಂದರೆ ಇಲ್ಲದೆ ನೀಟಾಗಿ ನೆರವೇರಿತು. ಮದುವೆ ಮಂಟಪದಿಂದ ಗಂಡನ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ನಂದಿನಿ ತುಂಬಾ ಸಂತೋಷವಾಗಿದ್ಲು. ಮದುವೆಯಲ್ಲಿ ಅತ್ತೆ ಮಾವ ನಡೆದುಕೊಂಡ ರೀತಿಗೆ ಅವರ ಮೇಲೆ ನಂದಿನಿಗೆ ತುಂಬಾ ಗೌರವ ಉಂಟಾಗಿತ್ತು. ಮದುವೆಯಾಗಿ ಮನೆಗೆ ಬಂದ ನಂದಿನಿಗೆ ಶರತ್ ಹೇಳ್ತಾನೆ, ನಂದಿನಿ, ನನ್ನ ತಂದೆ ತಾಯಿಯನ್ನು ನೀನು ಕೂಡ ನನ್ನ ಹಾಗೆಯೇ ಗೌರವ ಮತ್ತು ಪ್ರೀತಿಯಿಂದ ನೋಡ್ಕೋಬೇಕು ಅಂತ. ಆಗ ನಂದಿನಿ ಹೇಳ್ತಾಳೆ, ನನ್ನ ತಂದೆ ತಾಯಿ ಏನು, ಅವರು ಕೇವಲ ನಿಮ್ಮ ತಂದೆ ತಾಯಿಯರ, ಅವರು ನಮ್ಮ ತಂದೆ ತಾಯಿ ಅಲ್ವಾ ಅಂತ ಕೇಳಿದಾಗ ನಂದಿನಿಯ ಮಾತುಗಳನ್ನು ಕೇಳಿ ಶರತ್ ತುಂಬಾ ಸಂತೋಷಪಟ್ಟಿದ್ದ. ನಂದಿನಿ ತನ್ನ ಅತ್ತೆ ಮಾವನನ್ನು ಸ್ವಂತ ತಂದೆ ತಾಯಿಯ ರೀತಿ ಭಾವಿಸ್ತಾ ಇದ್ಲು. ಅದೇ ರೀತಿ ತುಂಬಾ ಪ್ರೀತಿ ಮತ್ತು ಗೌರವದಿಂದ ನೋಡ್ಕೊಳ್ತಾ ಇದ್ಲು. ನನ್ನಿಂದ ಅವರಿಗೆ ಯಾವುದೇ ರೀತಿಯ ತೊಂದರೆ ಉಂಟಾಗಬಾರದು ಅಂದುಕೊಳ್ತಾ ಇದ್ಲು. ನಂದಿನಿಯ ಸಂಸ್ಕಾರ, ಅವಳ ಆಲೋಚನೆ, ಅವಳ ಬುದ್ಧಿಯನ್ನು ಶಾಂತಮ್ಮ ಮತ್ತು ಸುಕುಮಾರ್ ಅವರು ತುಂಬಾ ಮೆಚ್ಚಿಕೊಂಡಿದ್ರು. ಸಿಟಿಯಲ್ಲಿ ಹುಟ್ಟಿ ಬೆಳೆದು ಅಲ್ಲೇ ಓದಿದ ಹುಡುಗಿ ಇಷ್ಟೊಂದು ಶಾಂತ ಸ್ವಭಾವದಲ್ಲಿ ಇಷ್ಟೊಂದು ಪ್ರೀತಿ ವಾತ್ಸಲ್ಯವನ್ನು ತೋರಿಸ್ತಾ ಇದ್ದಾಳೆ ಅಂತ ಅವರು ಯಾವತ್ತೂ ಊಹಿಸಿರ್ಲಿಲ್ಲ. ಅವರು ಕೂಡ ನಂದಿನಿಯನ್ನು ಸ್ವಂತ ಮಗಳ ರೀತಿಯೇ ಅಂದುಕೊಳ್ತಾ ಇದ್ರು. ಶರತ್ಗೆ ಇಬ್ಬರು ತಂಗಿಯರಿದ್ರು. ದೊಡ್ಡ ತಂಗಿ ಶಾಂತಿಗೆ ಈಗಾಗಲೇ ಮದುವೆಯಾಗ್ಬಿಟ್ಟಿತ್ತು. ಅವಳು ತನ್ನ ಗಂಡನ ಮನೆಯಲ್ಲಿ ಸುಖವಾಗಿದ್ಲು. ಎರಡನೆಯ ತಂಗಿ ಸಂಗೀತ, ಅವಳು ಇನ್ನೂ ಡಿಗ್ರಿ ಓದ್ತಾ ಇದ್ಲು. ಇನ್ನು ಶಾಂತಮ್ಮ ಅವರು ತುಂಬಾ ಒಳ್ಳೆಯವರು ಮತ್ತು ಅಮಾಯಕರಾಗಿದ್ರು. ಅವರು ಯಾವಾಗಲೂ ಯಾರನ್ನು ಕೆಟ್ಟದಾಗಿ ಒಂದು ಮಾತು ಕೂಡ ಹೇಳ್ತಾ ಇರ್ಲಿಲ್ಲ. ಮನೆಗೆ ಸೊಸೆ ಬಂದ ಮೇಲೆ ಎಲ್ಲರ ಬಳಿ ತನ್ನ ಸೊಸೆಯನ್ನು ಹೊಗಳುತ್ತಾ ಗೌರವವಾಗಿ ಪರಿಚಯ ಮಾಡಿಸ್ತಾ ಇದ್ರು. ನಂದಿನಿ ಕೂಡ ಯಾವಾಗಲೂ ಅತ್ತೆಯ ಬೆನ್ನಿಗೆ ನಿಂತ್ಕೊಳ್ತಾ ಇದ್ಲು. ಆಕೆಯನ್ನು ಅಮ್ಮ ಎಂದೇ ಕರೀತಾ ಇದ್ಲು. ಅತ್ತೆಯನ್ನು ಸಿನಿಮಾಗೆ, ಶಾಪಿಂಗ್ಗೆ, ಮಾಲ್ಗಳಿಗೆ, ಪಾರ್ಟಿಗಳಿಗೆ ಕರೆದುಕೊಂಡು ಹೋಗ್ತಾ ಇದ್ಲು. ಅತ್ತೆಗೆ ಹುಷಾರಿಲ್ಲದಿದ್ದರೆ ಮಗ ಬರಲಿ ಎಂದು ಕಾಯದೆ ನಂದಿನಿಯೇ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿಯೇ ಶಾಂತಮ್ಮನಿಗೆ ನಂದಿನಿ ಒಳ್ಳೆಯ ಸ್ನೇಹಿತೆಯಾಗಿ ಬಿಟ್ಟಿದ್ಲು. ಸುಕುಮಾರ್ ಅವರು ಯಾವುದಾದರೂ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದ್ರೆ ಸೊಸೆಯನ್ನು ಕೂಡ ಒಂದು ಮಾತು ತಪ್ಪದೆ ಕೇಳ್ತಾ ಇದ್ರು. ಅವರು ಕೂಡ ಸೊಸೆಯನ್ನು ಸ್ವಂತ ಮಗಳ ರೀತಿಯೇ ಪ್ರೀತಿ ಮತ್ತು ಗೌರವದಿಂದ ನೋಡ್ಕೊಳ್ತಾ ಇದ್ರು. ಒಂದು ದಿನ ಪಕ್ಕದ ಮನೆಯ ಪಂಕಜಮ್ಮ ಶಾಂತಮ್ಮನಿಗೆ ಹೇಳ್ತಾರೆ, ಶಾಂತಿ, ನೀನು ಅಷ್ಟೊಂದು ಅಮಾಯಕವಾಗಿ ಇರ್ಬೇಡ. ನೀನು ಈ ರೀತಿ ಇದ್ರೆ ನಿನ್ನ ಸೊಸೆ ನಿನ್ನ ತಲೆಯ ಮೇಲೆ ಹತ್ತಿ ಡ್ಯಾನ್ಸ್ ಆಡ್ತಾಳೆ ಅಂತ.
ಆದ್ದರಿಂದ ನೀನು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇರು, ನಿನ್ನ ಸೊಸೆಯನ್ನು ಈಗಿನಿಂದಲೇ ಕಂಟ್ರೋಲ್ ಮಾಡು ಅಂತ ಹೇಳ್ಕೊಡ್ತಾರೆ. ಆಗ ಶಾಂತಮ್ಮ ನಗುತ್ತಾನೆ ಹೇಳಿದ್ರು, ನನಗೆ ನಾಟಕ ಮಾಡೋದಕ್ಕೆ ಬರೋದಿಲ್ಲ, ನಾನು ಹೇಗಿದ್ದೀನೋ ಹಾಗೆ ಕಾಣಿಸ್ತೀನಿ. ನನ್ನ ಸೊಸೆ ನನ್ನ ತಲೆಯ ಮೇಲೆ ಹತ್ತಿ ಡ್ಯಾನ್ಸ್ ಆಡಂಗಿದ್ರೆ ಮಾಡ್ಲಿ ಬಿಡು, ಅವಳು ಕೂಡ ನನ್ನ ಮಗಳೇ ಅಲ್ವಾ ಎಂದು ಶಾಂತಮ್ಮ ನಗುತ್ತಲೇ ಉತ್ತರ ಕೊಟ್ಟಿದ್ರು. ಶಾಂತಮ್ಮನಿಗೆ ಚೆನ್ನಾಗಿ ಗೊತ್ತು ಆಕೆ ತನ್ನ ಒಳ್ಳೆಯದಕ್ಕೆ ಹೇಳಿದ್ದು ಅಂತ. ಆದ್ರೆ ನಂದಿನಿ ತುಂಬಾ ಒಳ್ಳೆಯ ಹುಡುಗಿ, ನನ್ನನ್ನು ಎಷ್ಟೋ ಗೌರವಿಸ್ತಾಳೆ, ನನ್ನನ್ನು ಎಷ್ಟೋ ಪ್ರೀತಿಸ್ತಾ ಇದ್ದಾಳೆ. ಆ ರೀತಿಯಾದಂತಹ ಹೆಣ್ಣು ಮಗಳ ಬಳಿ ನಾನು ಅತ್ತೆಯ ರೀತಿ ನಡೆದುಕೊಂಡ್ರೆ ಏನಾದ್ರೂ ಚೆನ್ನಾಗಿರುತ್ತಾ? ಆ ರೀತಿಯೆಲ್ಲ ವಿಚಿತ್ರವಾಗಿ ನಡೆದುಕೊಳ್ಳಲು ನನ್ನ ಮನಸ್ಸು ಯಾವತ್ತಿಗೂ ಒಪ್ಕೊಳ್ಳೋದಿಲ್ಲ, ನನ್ನಿಂದ ಅದು ಖಂಡಿತ ಸಾಧ್ಯವಾಗೋದಿಲ್ಲ ಎಂದು ಮನಸ್ಸಿನಲ್ಲಿಯೇ ಶಾಂತಮ್ಮ ಅಂದುಕೊಂಡ್ರು. ಇವರಿಬ್ಬರ ಈ ಮಾತುಗಳನ್ನು ರೂಮಿನೊಳಗಿಂದ ಕೇಳಿಸಿಕೊಂಡ ನಂದಿನಿಗೆ ಅತ್ತೆಯ ಮೇಲೆ ಇನ್ನಷ್ಟು ಪ್ರೀತಿ ಉಂಟಾಗಿತ್ತು. ಒಂದು ದಿನ ಶರತ್ ಹೇಳ್ತಾನೆ, ನಂದಿನಿ, ನೀನು ನಮ್ಮೆಲ್ಲರ ಜೊತೆ ಇಷ್ಟೊಂದು ಕ್ಲೋಸ್ ಆಗಿ ಇಷ್ಟೊಂದು ಪ್ರೀತಿಯಿಂದ ಇರ್ತೀಯ ಅಂತ ನಾನು ಯಾವತ್ತೂ ಊಹಿಸಿಕೊಂಡೇ ಇರ್ಲಿಲ್ಲ. ನಿನಗೆ ತುಂಬಾ thanks ಅಂತ ಹೇಳ್ದ. ಶರತ್, ನಾನು ಈ ರೀತಿ ಅಲ್ದಿದ್ರೆ ಇನ್ನು ಯಾವ ರೀತಿ ಇರ್ಬೇಕಾಗಿತ್ತು? ನೀವು ಕೆಲಸಕ್ಕೆ ಹೋಗಿ ದುಡಿದು ನನ್ನನ್ನು ನೋಡ್ಕೊಳ್ತಾ ಇದ್ದೀರಾ. ಅಲ್ಲಿಯವರೆಗೂ ಪರಿಚಯ ಕೂಡ ಇಲ್ಲದ ನನ್ನನ್ನು ಅತ್ತೆ ಮಾವನವರು ಎಷ್ಟೋ ಗೌರವದಿಂದ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ. ನಾನು ಈ ರೀತಿ ಅಲ್ಲದೆ ಇನ್ನು ಯಾವ ರೀತಿ ಇರಕ್ಕಾಗುತ್ತೆ ಹೇಳಿ? ಎಲ್ಲದಕ್ಕಿಂತ ಮುಖ್ಯವಾಗಿ ಅತ್ತೆ ಮತ್ತು ಮಾವ ಇಬ್ರು ನನ್ನನ್ನು ಅವರ ಸ್ವಂತ ಮಗಳ ರೀತಿಯೇ ನೋಡ್ಕೊಳ್ತಾ ಇದ್ದಾರೆ. ನನ್ನ ಓದು ಮುಗಿದ ತಕ್ಷಣ ನನಗೆ ಮದುವೆ ಮಾಡಿ ಕಳ್ಸ್ಕೊಟ್ಬಿಟ್ರು. ಆದ್ದರಿಂದ ನಾನು ಮನೆಯಲ್ಲಿ ಯಾವುದೇ ಕೆಲಸಗಳನ್ನು ಕಲೀಲಿಲ್ಲ. ಅತ್ತೆಯವರ ಬಳಿ ನಾನು ಎಲ್ಲವನ್ನೂ ಕಲ್ತ್ಕೊಳ್ತಾ ಇದ್ದೀನಿ. ಅಡಿಗೆ ಮಾಡುವುದನ್ನು ಸಹ ಅತ್ತೆಯವರೇ ನನಗೆ ಹೇಳ್ಕೊಡ್ತಾ ಇದ್ದಾರೆ. ಮನೆಯಲ್ಲಿ ಪೂಜೆ ಮಾಡೋದು ಅದು ಕೂಡ ಅತ್ತೆನೇ ನನಗೆ ಹೇಳ್ಕೊಟ್ಟಿರೋದು. ಅವರ ಜೊತೆ ಇದ್ರೆ ನನಗೆ ತಾಯಿಯ ಜೊತೆ ಇದ್ದ ಹಾಗೆ ಅನ್ನಿಸುತ್ತದೆ ಅಂತ ಹೇಳ್ತಾ ಇದ್ಲು ನಂದಿನಿ. ಶರತ್ನ ದೊಡ್ಡ ತಂಗಿ ಶಾಂತಿ, ಅವಳು ತುಂಬಾ ಕೋಪಿಷ್ಟೆ. ಯಾವಾಗ್ಲೂ ತವರ ಮನೆಗೆ ಬರ್ತಾನೆ ಇರ್ತಾಳೆ. ಯಾವಾಗ ಮನೆಗೆ ಬಂದ್ರೂ ನಂದಿನಿಯನ್ನು ನೋಡಿ ಏನೋ ಒಂದು ಹೇಳ್ತಾನೆ ಇರ್ತಾಳೆ. ಆದ್ರೆ ನಂದಿನಿ ಮಾತ್ರ ಆ ಮಾತುಗಳನ್ನು ಕೇರ್ ಮಾಡ್ತಾ ಇರ್ಲಿಲ್ಲ. ನಂದಿನಿ ಯಾವಾಗ್ಲೂ ತಾಳ್ಮೆಯಿಂದ ಎಲ್ಲವನ್ನೂ ನಿಭಾಯಿಸಿಕೊಂಡು ಹೋಗ್ತಾ ಇದ್ಲು. ಇನ್ನು ಶರತ್ನ ಎರಡನೇ ತಂಗಿ ಸಂಗೀತ. ಸಂಗೀತ ಈಗ ನಂದಿನಿಯ ಬಳಿ ಬಂದು, ಅತ್ತಿಗೆ, ನಾನು ಒಬ್ಬ ಹುಡುಗನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ಅವನಿಲ್ಲದೆ ನನ್ನಿಂದ ಜೀವಿಸೋದಕ್ಕೆ ಆಗೋದಿಲ್ಲ. ಮನೆಯವರು ಒಪ್ಪಿಕೊಳ್ದಿದ್ರೆ ನಾವಿಬ್ರು ಸೇರ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತೀವಿ. ಮನೆಯವರನ್ನು ಒಪ್ಪಿಸಬೇಕಾದ ಜವಾಬ್ದಾರಿ ನಿಮ್ಮದೇ ಅಂತ ಹೇಳಿದ್ಲು. ಇಬ್ಬರು ಬೇರೆ ಬೇರೆ ಜಾತಿಯವರಾದ್ದರಿಂದ ಮನೆಯವರು ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ ಅಂತ ಸಂಗೀತಾಗೆ ಮತ್ತು ನಂದಿನಿಗೆ ಇಬ್ಬರಿಗೂ ಚೆನ್ನಾಗಿ ಗೊತ್ತಿತ್ತು. ಆದ್ರೆ ನಂದಿನಿ ಸಂಗೀತಾಗೆ ಮಾತು ಕೊಡ್ತಾಳೆ. ಸಂಗೀತ, ಮನೆಯವರನ್ನು ನಾನು ಒಪ್ಪಿಸ್ತೀನಿ, ನೀನು ಮಾತ್ರ ಯಾವುದೇ ಕೆಟ್ಟ ನಿರ್ಧಾರ ತೆಗೆದುಕೊಳ್ಬೇಡ, ಧೈರ್ಯವಾಗಿರು, ಪ್ಲೀಸ್ ನನಗೆ ಸ್ವಲ್ಪ ಸಮಯ ಕೊಡು, ಅಲ್ಲಿಯವರೆಗೂ ನೀನು ಏನು ಕೆಟ್ಟ ನಿರ್ಧಾರ ಮಾಡಬೇಡ ಅಂತ ಹೇಳ್ತಾಳೆ. ಮೊದಲು ನಾನು ಆ ಹುಡುಗನನ್ನು ಒಮ್ಮೆ ನೋಡ್ಬೇಕು, ಅವನ ಜೊತೆ ಒಂದು ಸಾರಿ ಮಾತನಾಡ್ಬೇಕು ಅಂತ ಹೇಳ್ತಾಳೆ ನಂದಿನಿ. ಮಾರನೆಯ ದಿನವೇ ಆ ಹುಡುಗನನ್ನು ನೋಡಲು ನಂದಿನಿ ಮತ್ತು ಸಂಗೀತ ಇಬ್ಬರು ಪಾರ್ಕಿಗೆ ಹೋಗ್ತಾರೆ. ಅವನ ಮಾತುಗಳು, ಅವನ ಅಭಿಪ್ರಾಯ ಎಲ್ಲವೂ ನಂದಿನಿಗೆ ತುಂಬಾ ಇಷ್ಟವಾಗ್ಬಿಟ್ಟಿತ್ತು. ಈಗ ನಂದಿನಿ ಮನೆಯಲ್ಲಿ ಒಬ್ಬೊಬ್ಬರನ್ನೇ ಒಪ್ಪಿಸುವ ಪ್ರಯತ್ನ ಕೂಡ ಪಡ್ತಾ ಇದ್ಲು.
ಶರತ್ಗೆ ಈ ವಿಷಯ ಹೇಳಿದ ತಕ್ಷಣ ಅವನು ಹೆಂಡತಿಯ ಮೇಲೆ ತುಂಬಾ ಕೋಪ ಮಾಡ್ಕೊಳ್ತಾನೆ. ಆದ್ರೆ ನಂದಿನಿ ನಿಧಾನವಾಗಿ ಅವನಿಗೆ ಅರ್ಥ ಮಾಡಿಸ್ತಾಳೆ. ನಂತರ ಮನೆಯಲ್ಲಿ ಒಬ್ಬೊಬ್ಬರೇ ಎಲ್ಲರೂ ಒಪ್ಕೊಂಡಿದ್ರು. ಮದುವೆ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ನಡೆದಿತ್ತು. ಈಗ ಸಂಗೀತ ಕೂಡ ತುಂಬಾ ಸಂತೋಷದಿಂದ ತನ್ನ ಅತ್ತೆಯ ಮನೆಗೆ ಹೊರಟೋಗ್ತಾಳೆ. ಸಂಗೀತಾಳ ಗಂಡ ಅವನು ಈಗ ಡಿಗ್ರಿ ಮುಗಿಸಿ ಒಂದು ಒಳ್ಳೆಯ ಕೆಲಸ ಕೂಡ ಸಿಗುತ್ತೆ. ಜೀವನದಲ್ಲಿ ಅವರು ಕೂಡ ತುಂಬಾ ಸಂತೋಷವಾಗಿದ್ರು. ಇದನ್ನು ನೋಡಿದ ಮನೆಯವರೆಲ್ಲರೂ ನಂದಿನಿಯನ್ನು ತುಂಬಾ ಮೆಚ್ಚಿಕೊಳ್ತಾರೆ. ನಂತರ ಶಾಂತಿ ಕೂಡ ತನ್ನ ಅತ್ತಿಗೆಯ ಮೇಲೆ ಅಹಂಕಾರ ತೋರಿಸುವುದನ್ನು ಬಿಟ್ಟು ಈಗ ಅವಳು ಕೂಡ ಸ್ವಲ್ಪ ಗೌರವವಾಗಿ ಮಾತನಾಡಲು ಶುರು ಮಾಡಿದ್ಲು. ಮದುವೆಯಾದ ಒಂದು ವರ್ಷಕ್ಕೆ ನಂದಿನಿಗೆ ಒಬ್ಬ ಮಗ ಕೂಡ ಹುಟ್ಟಿದ್ದ. ಮಗುವನ್ನು ನೋಡಿಕೊಳ್ಳುವುದರಲ್ಲೇ ನಂದಿನಿ, ಶಾಂತಮ್ಮ ಮತ್ತು ಸುಕುಮಾರ್ ಅವರು ತುಂಬಾ ಬ್ಯುಸಿಯಾಗ್ಬಿಟ್ಟಿದ್ರು. ಆಗಲೇ ನಂದಿನಿಗೆ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸಕ್ಕೆ ಆಫರ್ ಬಂದಿತ್ತು. ಅತ್ತೆ ಮಾವನವರ ಪ್ರೋತ್ಸಾಹದಿಂದ ನಂದಿನಿ ಈಗ ಕೆಲಸಕ್ಕೆ ಕೂಡ ಸೇರಿಕೊಂಡಿದ್ಲು. ನಂದಿನಿ ಕೆಲಸಕ್ಕೆ ಹೋದಾಗ ಮಗುವನ್ನು ಅತ್ತೆ ಮಾವನವರೇ ನೋಡ್ಕೊಳ್ತಾ ಇದ್ರು. ಒಂದು ದಿನ ನಂದಿನಿಗೆ ಕೆಲಸದಿಂದ ಬರುವುದು ತುಂಬಾ ತಡವಾಗಿ ಬಿಡ್ತು. ದಾರಿಯುದ್ದಕ್ಕೂ ನಂದಿನಿ ತುಂಬಾ ಟೆನ್ಷನ್ ಪಟ್ಕೊಳ್ತಾ ಇದ್ಲು. ಅಯ್ಯೋ ದೇವ್ರೆ, ಇವತ್ತು ಎಷ್ಟೊಂದು ಲೇಟ್ ಆಗ್ಬಿಟ್ಟಿದೆ. ಮನೆಯಲ್ಲಿ ಅತ್ತೆ ಮಾವ ಏನ್ ಅನ್ಕೊಳ್ತಾರೋ ಏನೋ, ಮಗುನ ಕೂಡ ಅವರೇ ನೋಡ್ಕೊಳ್ತಾ ಇದ್ದಾರೆ, ಅವರು ಹೇಗೆ ರಿಯಾಕ್ಟ್ ಆಗ್ತಾರೋ ಏನೋ ಅಂತ ಅವಳು ತುಂಬಾ ಯೋಚಿಸ್ತಾ ತುಂಬಾ ಹೆದರಿಕೊಂಡು ಮನೆಗೆ ಬಂದು ತಲುಪಿದ್ಲು. ನಂದಿನಿ ಮನೆಗೆ ಬರುತ್ತಿದ್ದ ಹಾಗೆ ಶಾಂತಮ್ಮನವರು ನಂದಿನಿಗೆ ತಿಂಡಿಯನ್ನು ರೆಡಿ ಮಾಡಿ ಅವಳ ಕೈಗೆ ಪ್ಲೇಟ್ ಕೊಟ್ಟಿದ್ರು. ಅಯ್ಯೋ ಅತ್ತೆ, ನೀವು ಇದೆಲ್ಲ ಯಾಕೆ ಮಾಡಿದ್ರಿ? ನಾನು ಮನೆಗೆ ಬಂದು ಇದೆಲ್ಲ ಮಾಡ್ತೀನಲ್ಲ, ನೀವು ಯಾಕೆ ಈ ಕೆಲಸವನ್ನೆಲ್ಲ ಮಾಡ್ತಿದ್ದೀರಾ ಎಂದು ನಂದಿನಿ ಕೇಳಿದಾಗ ಶಾಂತಮ್ಮ ಹೇಳ್ತಾರೆ, ಇದರಲ್ಲಿ ಕಷ್ಟ ಏನಿದೆ ಹೇಳಮ್ಮ, ಇಷ್ಟು ಹೊತ್ತು ನೀನು ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಬಂದಿದ್ದೀಯಾ, ನೀನು ಈಗ ಮನೆಯಲ್ಲಿ ಸ್ವಲ್ಪ ರೆಸ್ಟ್ ತೆಗೆದುಕೋ ಎಂದು ಹೇಳ್ತಾರೆ. ಈ ದಿನದಿಂದ ನಂದಿನಿಗೆ ಯಾವುದೇ ಮೀಟಿಂಗ್ ಇದ್ರೂ ಲೇಟ್ ಆಗಿ ಬರುವ ಹಾಗಿದ್ರೆ ಶಾಂತಮ್ಮನವರೇ ಮಗುವನ್ನು ನೋಡಿಕೊಳ್ಳುತ್ತಾ ಸೊಸೆಗೆ ತಿಂಡಿಯನ್ನು ಅಡಿಗೆಯನ್ನು ಕೂಡ ರೆಡಿ ಮಾಡಿ ಇಡ್ತಾ ಇದ್ರು. ಒಂದು ದಿನ ಸುಕುಮಾರ್ ಅವರಿಗೆ ಇದ್ದಕ್ಕಿದ್ದ ಹಾಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಜಾಯಿನ್ ಮಾಡ್ತಾರೆ. ಆಸ್ಪತ್ರೆಯಲ್ಲಿ ತುಂಬಾ ಹೆಚ್ಚಿನ ದುಡ್ಡು ಖರ್ಚಾಗುತ್ತದೆ. ಶರತ್ ಸೇವಿಂಗ್ಸ್ ಎಲ್ಲ ಖರ್ಚಾಗ್ಬಿಟ್ಟಿತ್ತು. ಆದರೂ ಅವನೇನು ಬೇಸರ ಪಟ್ಕೊಳ್ಳಲಿಲ್ಲ. ಅವನು ತನಗೆ ಗೊತ್ತಿರುವ ಎಲ್ಲ ಕಡೆ ಸಾಲ ಮಾಡಿ ತಂದೆಗೆ ಚಿಕಿತ್ಸೆಯನ್ನು ಕೊಡಿಸ್ತಾನೆ. ಹದಿನೈದು ದಿನದ ಹೋರಾಟದ ನಂತರವೂ ಸುಕುಮಾರ್ ಅವರು ಬದುಕಿ ಉಳಿಯಲಿಲ್ಲ. ಗಂಡನ ಸಾವಿನ ಸುದ್ದಿ ತಿಳಿಯುತ್ತಿದ್ದ ಹಾಗೆ ಶಾಂತಮ್ಮನವರು ತುಂಬಾ ದುಃಖ ಪಡ್ತಾ ಇದ್ರು. ನಂದಿನಿ ಕೆಲವು ದಿನ ಆಫೀಸ್ಗೆ ರಜೆ ಹಾಕಿ ಶಾಂತಮ್ಮನ ಜೊತೆಯಲ್ಲಿಯೇ ಇರ್ತಾಳೆ, ಆಕೆಯನ್ನು ಸಮಾಧಾನ ಮಾಡುತ್ತಾ. ಎಲ್ಲ ಕಾರ್ಯಕ್ರಮಗಳು ಮುಗಿದ ನಂತರ ಶಾಂತಮ್ಮ ತನ್ನ ಮಗನ ಬಳಿ ಮಾತನಾಡ್ತಾ ಈ ರೀತಿ ಹೇಳ್ತಾರೆ, ಶರತ್, ನಿನ್ನ ತಂದೆಗಾಗಿ ನೀನು ಎಷ್ಟೊಂದು ದುಡ್ಡು ಖರ್ಚು ಮಾಡಿಬಿಟ್ಟೆ ಮಗ, ನಿನಗಾಗಿ ಆದ್ರೂ ನಿನ್ನ ತಂದೆ ಜೀವಂತವಾಗಿ ಇರಬೇಕಾಗಿತ್ತು ಅಂತ. ಆಕೆ ಮಗನನ್ನು ನೋಡಿ ಕಣ್ಣೀರು ಹಾಕ್ತಾ ಇದ್ರು. ಅಮ್ಮ, ನೀವು ದುಡ್ಡಿನ ಬಗ್ಗೆ ಯೋಚಿಸಬೇಡಿ, ದುಡ್ಡು ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ.
ಇವತ್ತು ಇಲ್ಲದಿದ್ದರೆ ನಾಳೆ ಸಂಪಾದನೆ ಮಾಡ್ಕೋಬಹುದು. ಆದ್ರೆ ಎಲ್ಲದಕ್ಕೂ ನನ್ನ ತಂದೆ ಇದ್ದಾರೆ ಎನ್ನುವ ಧೈರ್ಯ ನನಗಿತ್ತು. ಈಗ ಅವರು ಇಲ್ಲದ ಆ ನೋವು, ಆ ಸಂಕಟ ನನಗೆ ಗೊತ್ತಾಗ್ತಾ ಇದೆ ಎಂದು ಹೇಳಿದ ಶರತ್ ತುಂಬಾ ದುಃಖದಿಂದ. ಐದು ವರ್ಷಗಳ ನಂತರ ನಂದಿನಿ ತಾಯಿಗೆ ಹುಷಾರಿಲ್ಲ ಅಂತ ಅವಳು ತನ್ನ ತವರು ಮನೆಗೆ ಹೋಗಿದ್ಲು. ಅದೇ ಸಮಯದಲ್ಲಿ ಶಾಂತಮ್ಮ ಆಕೆಗೆ ತುಂಬಾ ಹುಷಾರಿಲ್ಲದೆ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಬೇಕಾಗಿತ್ತು. ಆಗ ಶಾಂತಮ್ಮ ಹೇಳ್ತಾರೆ, ನಂದಿನಿಗೆ ನನ್ನ ಆರೋಗ್ಯದ ಪರಿಸ್ಥಿತಿಯ ಬಗ್ಗೆ ಏನೂ ಹೇಳ್ಬೇಡ ಮಗ. ಪಾಪ ಆ ಮಗು ಎಷ್ಟೋ ಸಮಯದ ನಂತರ ತನ್ನ ತವರು ಮನೆಗೆ ಹೋಗಿದ್ದಾಳೆ. ನಾಲ್ಕು ದಿನ ನೆಮ್ಮದಿಯಾಗಿ ತನ್ನ ತಂದೆ ತಾಯಿ ಜೊತೆ ಇದ್ದು ಬರ್ಲಿ ಅಂತ. ನನಗೇನೂ ಆಗೋದಿಲ್ಲ ಮಗ, ನಾನು ಬೇಗ ವಾಸಿ ಆಗ್ತೇನೆ ಅಂತ ಹೇಳ್ತಾರೆ ಶಾಂತಮ್ಮ. ಆದ್ರೆ ಆಕೆಯ ಆರೋಗ್ಯ ಈಗ ಸುಧಾರಿಸ್ಲಿಲ್ಲ. ದಿನದಿಂದ ದಿನಕ್ಕೆ ಆಕೆಯ ಆರೋಗ್ಯ ತುಂಬಾ ಕ್ಷೀಣಿಸ್ತಾ ಇತ್ತು. ಈಗ ಶರತ್ ಫೋನ್ ಮಾಡಿ ವಿಷಯ ಹೇಳಿದ ತಕ್ಷಣ ನಂದಿನಿ ವಾಪಸ್ ಬಂದಿದ್ಲು. ಅತ್ತೆಯನ್ನು ನೋಡಿ ಅವಳಿಗೆ ತುಂಬಾ ದುಃಖವಾಗ್ತಾ ಇತ್ತು. ಅವಳು ತುಂಬಾ ಅಳ್ತಾ ಇದ್ಲು. ಮಾರನೆಯ ದಿನ ಶಾಂತಮ್ಮನಿಗೆ ಪ್ರಜ್ಞೆ ಬಂದಿತ್ತು. ಆಕೆ ಕಣ್ಣು ಬಿಟ್ಟು ನೋಡಿದಾಗ ಎದುರುಗಡೆ ನಂದಿನಿ ಕೂತ್ಕೊಂಡಿದ್ಲು. ನಂದಿನಿಯನ್ನು ನೋಡಿದ ತಕ್ಷಣ ಶಾಂತಮ್ಮನ ಕಣ್ಣುಗಳಲ್ಲಿ ಒಂದು ಕ್ಷಣ ಸಂತೋಷದ ಮಿಂಚು ಹೊಳೆದಿತ್ತು. ನಂದಿನಿಯನ್ನು ಹತ್ತಿರ ಕರೆದು ಆಕೆಯ ಕೈಯನ್ನು ಹಿಡಿದುಕೊಂಡು ಶಾಂತಮ್ಮ ಹಾಗೆಯೇ ನೋಡುತ್ತಾ ಇದ್ದಳು. ಆಕೆಯ ಕಣ್ಣ ತುಂಬಾ ನೀರು ತುಂಬಿಕೊಂಡಿತ್ತು. ನಂದಿನಿಗೆ ಅತ್ತೆಯ ಪರಿಸ್ಥಿತಿಯನ್ನು ನೋಡಿ ತುಂಬಾ ದುಃಖವಾಗ್ತಿತ್ತು. ಅವಳಿಗೆ ತುಂಬಾ ಅಳು ಬರ್ತಾ ಇತ್ತು. ಆದ್ರೆ ಅತ್ತೆಯ ಮುಂದೆ ಅತ್ರೆ ಅವರು ಭಯ ಪಡ್ತಾರೆ ಅಂತ ಅವಳು ತನ್ನ ದುಃಖವನ್ನು ಕಂಟ್ರೋಲ್ ಮಾಡ್ಕೊಳ್ತಾ ಇದ್ಲು. ಅಷ್ಟರಲ್ಲೇ ಶಾಂತಮ್ಮ ಕೂಡ ಮತ್ತೆ ಕಣ್ಣು ಮುಚ್ಚಿಕೊಂಡಿದ್ರು. ಎಷ್ಟೊತ್ತಾದ್ರೂ ಆಕೆ ಕಣ್ಣು ತೆರೆಯದೇ ಇದ್ದಾಗ ಶರತ್ ತಕ್ಷಣ ಡಾಕ್ಟರ್ ಬಳಿ ಓಡಿ ಹೋಗ್ತಾನೆ ಡಾಕ್ಟರ್ ಅನ್ನು ಕರೆದುಕೊಂಡು ಬರಲು. ಡಾಕ್ಟರ್ ಬಂದು ಶಾಂತಮ್ಮನನ್ನು ಚೆಕ್ ಮಾಡಿ ಈಕೆ ಸತ್ತು ಹೋಗಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿದ್ದ ಎಲ್ಲರೂ ಈಗ ಜೋರಾಗಿ ಅಳ್ತಾ ಇದ್ರು. ಕಾರ್ಯಕ್ರಮಗಳೆಲ್ಲ ಮುಗಿದ ನಂತರ ಒಂದು ದಿನ ಶರತ್ ನಂದಿನಿಗೆ ಒಂದು ಕವರ್ ಕೊಡ್ತಾನೆ. ಅಮ್ಮ ಹಾಸ್ಪಿಟಲ್ಗೆ ಹೋಗುವ ಮುಂಚೆ ಈ ಕವರನ್ನು ನನ್ನ ಕೈಗೆ ಕೊಟ್ಟಿದ್ರು. ಇದನ್ನು ನಿನಗೆ ಕೊಡಲು ಹೇಳಿದ್ರು. ಇದರಲ್ಲಿ ಏನಿದೆ ಎಂದು ನಾನು ನೋಡಲು ಹೋದ್ರೆ ಬೇಡ, ನಂದಿನಿ ನಿನಗೆ ನಿಧಾನವಾಗಿ ಹೇಳ್ತಾಳೆ ಬಿಡು, ಇದನ್ನು ನೀನು ನಂದಿನಿಗೆ ಕೊಡು ಅಂತ ಹೇಳಿದ್ರು. ನಂದಿನಿ ಹೇಳುವವರೆಗೂ ನೀನು ಇದನ್ನು ನೋಡಬೇಡ ಮಗ ಅಂತ ಹೇಳಿದ್ರು ಎಂದು ಕವರನ್ನು ತನ್ನ ಹೆಂಡತಿಗೆ ಕೊಟ್ಟ. ಕವರನ್ನು ಓಪನ್ ಮಾಡಿದಾಗ ಅದರಲ್ಲಿ ಫಿಕ್ಸೆಡ್ ಡಿಪಾಸಿಟ್ನ ಕೆಲವೊಂದು ಡಾಕ್ಯುಮೆಂಟ್ಸ್ ಮತ್ತು ಒಂದು ಪತ್ರ ಕೂಡ ಇತ್ತು. ಮೊದಲು ಆ ಪೇಪರನ್ನು ಓಪನ್ ಮಾಡಿ ನಂದಿನಿ ನೋಡ್ತಾಳೆ. ಅದು ಅದು ಅತ್ತೆ ಬರೆದ ಕೊನೆಯ ಪತ್ರವಾಗಿತ್ತು. ನಂದಿನಿ, ನೀನು ಶರತ್ನ ಹೆಂಡತಿಯಾಗಿದ್ದು ಅವನ ಅದೃಷ್ಟ. ನೀನು ನನ್ನ ಸೊಸೆಯಾಗಿದ್ದು ನನ್ನ ಅದೃಷ್ಟ. ನಿನ್ನ ತಾಳ್ಮೆ, ನಿನ್ನ ಯೋಚಿಸುವ ವಿಧಾನ ಮತ್ತು ನೀನು ಕೂಡ ನನಗೆ ತುಂಬಾ ಇಷ್ಟ. ಮನೆಯವರೆಲ್ಲ ಕೆಲಸದ ಮೇಲೆ ಹೊರಟು ಹೋದ ನಂತರ ನಾವಿಬ್ರು ಎಷ್ಟೋ ಸಮಯ ಒಟ್ಟಿಗೆ ಕುಳಿತು ಮಾತನಾಡ್ಕೊಳ್ತಾ ಟೈಮ್ ಪಾಸ್ ಮಾಡ್ತಾ ಇದ್ವಿ. ಆಗ ನೀನು ಎಷ್ಟೋ ವಿಷಯಗಳನ್ನ ನನ್ನ ಬಳಿ ಹೇಳ್ತಾ ಇದ್ದೆ. ನಿನ್ನಿಂದ ನಾನು ಎಷ್ಟೊಂದು ವಿಷಯಗಳನ್ನ ಕಳೆದುಕೊಂಡಿದ್ದೇನೆಮ್ಮ. ನಾನು ಯಾವಾಗಾದ್ರೂ ಒಂಟಿಯಾಗಿ ದುಃಖದಲ್ಲಿ ಇದ್ರೆ ನೀನು ಯಾವಾಗ್ಲೂ ನನಗೆ ಸಮಾಧಾನ ಮಾಡುತ್ತಾ ಸಲಹೆಗಳನ್ನು ಕೊಡ್ತಾ ಇದ್ದೆ. ನಿನ್ನ ಜೊತೆ ನನ್ನನ್ನು ಕೂಡ ಸಿನಿಮಾಗೆ, ಶಾಪಿಂಗ್ಗೆ, ಮಾರ್ಕೆಟ್ಗೆ ಅಂತ ಕರೆದುಕೊಂಡು ಹೋಗ್ತಾ ಇದ್ದೆ. ನಿನ್ನ ಜೊತೆ ಸೇರಿ ಓಡಾಡ್ತಾ ಇರ್ಬೇಕಾದ್ರೆ ನೀನು ನನಗೆ ಒಬ್ಬ ಒಳ್ಳೆಯ ಗೆಳತಿಯಾಗ್ಬಿಟ್ಟಿದ್ದೆ ಗೊತ್ತಾ.
ನೀನು ಬರೋವರೆಗೂ ನನ್ನ ಪ್ರಪಂಚ ಕೇವಲ ನನ್ನ ಗಂಡ, ಮಕ್ಕಳು, ಮನೆ ಇಷ್ಟೇ ಆಗ್ಬಿಟ್ಟಿತ್ತು. ಆದ್ರೆ ನೀನು ಬಂದ ಮೇಲೆ ನನಗೆ ಹೊಸ ಪ್ರಪಂಚವನ್ನೇ ತೋರಿಸ್ಕೊಟ್ಟೆ. ನಿನ್ನ ಜೊತೆ ಇನ್ನೂ ಸ್ವಲ್ಪ ಸಮಯ ಸಂತೋಷವಾಗಿ ಇರಬೇಕು ಅಂತ ನನಗೆ ತುಂಬಾ ಆಸೆ. ಯಾಕೋ ಈಗ ನನ್ನ ಆರೋಗ್ಯ ತುಂಬಾ ಕೆಡ್ತಾ ಇದೆ. ತುಂಬಾ ದಿನ ನಾನು ಬದುಕೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಿನ್ನನ್ನು ನೋಡೋವರೆಗೂ ನಾನು ಜೀವಂತವಾಗಿ ಇರ್ತೀನಿ. ನೀನು ಬರೋವರೆಗೂ ನಾನು ಉಸಿರನ್ನ ಬಿಗಿಯಾಗಿ ಹಿಡಿದುಕೊಂಡು ಕಾಯ್ತಾ ಇರ್ತೀನಿ. ನಂದಿನಿ, ನಾನು ನಿನಗೆ ಒಂದೇ ಒಂದು ಮುಖ್ಯವಾದ ವಿಷಯ ಹೇಳ್ಬೇಕಾಗಿತ್ತು. ನನ್ನ ಮದುವೆ ಸಮಯದಲ್ಲಿ ನನ್ನ ತಂದೆ ನನ್ನ ಹೆಸರಿನ ಮೇಲೆ ಸ್ವಲ್ಪ ದುಡ್ಡನ್ನು ಬ್ಯಾಂಕಿನಲ್ಲಿ ಡೆಪಾಸಿಟ್ ಮಾಡಿದ್ರು. ನಿನ್ನ ಮಕ್ಕಳ ಮದುವೆಗೋ ಅಥವಾ ವಿದ್ಯಾಭ್ಯಾಸಕ್ಕೋ ಇದನ್ನು ಉಪಯೋಗಿಸ್ಕೋ ಅಂತ ಹೇಳಿದ್ರು. ಆದ್ರೆ ನಾವು ಆ ದುಡ್ಡನ್ನು ಯಾವತ್ತೂ ಉಪಯೋಗಿಸಿರ್ಲಿಲ್ಲ. ಅದರ ಅವಶ್ಯಕತೆ ನಮಗೆ ಬಂದಿರ್ಲೇ ಇಲ್ಲ. ಶರತ್ ಅವನು ಕೆಲಸಕ್ಕೆ ಸೇರಿಕೊಂಡಾಗಿನಿಂದ ಅವನು ಸಂಪಾದಿಸಿದ ಎಲ್ಲ ದುಡ್ಡನ್ನು ಈ ಕುಟುಂಬಕ್ಕಾಗಿಯೇ ಖರ್ಚು ಮಾಡಿದ್ದಾನೆ. ಇವತ್ತಿನವರೆಗೂ ಅವನು ಒಂದು ಮನೆಯನ್ನು ಸಹ ತನಗಾಗಿ ಮಾಡಿಕೊಳ್ಳಲಿಲ್ಲ. ತಂಗಿಯರ ಮದುವೆ, ಅವರ ವಿದ್ಯಾಭ್ಯಾಸ, ಅವರ ಬಾಣಂತನ, ಅವರ ಮಕ್ಕಳನ್ನು ಎಲ್ಲವನ್ನು ಅವನೇ ನಡೆಸಿದ್ದಾನೆ. ಅಷ್ಟು ಮಾತ್ರವಲ್ಲ, ನಿಮ್ಮ ಮಾವನವರ ಆರೋಗ್ಯಕ್ಕಾಗಿ ಅವನು ತುಂಬಾ ದುಡ್ಡು ಖರ್ಚು ಮಾಡಿದ್ದಾನೆ. ತುಂಬಾ ಸಾಲ ಕೂಡ ಮಾಡ್ಕೊಬಿಟ್ಟಿದ್ದಾನೆ. ಈಗ ನನ್ನ ಆರೋಗ್ಯಕ್ಕೂ ಕೂಡ ಅವನು ತುಂಬಾ ದುಡ್ಡು ಖರ್ಚು ಮಾಡ್ತಾ ಇದ್ದಾನೆ. ಆದ್ದರಿಂದ ನಮ್ಮ ತಂದೆ ಕೊಟ್ಟ ದುಡ್ಡು ನಿಮಗೆ ಕೊಡಬೇಕು ಅಂತ ನನ್ನ ಆಸೆ. ನಿಮ್ಮ ಮಾವನವರು ಜೀವಂತವಾಗಿ ಇರ್ಬೇಕಾದ್ರೆ ನಾವಿಬ್ರು ಈ ತೀರ್ಮಾನ ತೆಗೆದುಕೊಂಡಿದ್ವಿ. ಆ ದುಡ್ಡಿಗೆ ನಿನ್ನನ್ನೇ ನಾಮಿನಿ ಮಾಡಿದ್ದೇನೆ. ಪೂರ್ತಿ ದುಡ್ಡು ಎಷ್ಟಿರುತ್ತದೋ ಅಷ್ಟನ್ನು ನೀನೇ ತೆಗೆದುಕೋ. ದಯವಿಟ್ಟು ಇದನ್ನು ಬೇಡ ಅನ್ನಬೇಡ. ಈ ದುಡ್ಡನ್ನು ತೆಗೆದುಕೊಂಡು ನೀವಿಬ್ರು ಒಂದು ಮನೆಯನ್ನು ಕೊಂಡುಕೊಳ್ಳಿ. ಆದ್ರೆ ಈ ವಿಷಯವನ್ನು ಯಾವುದೇ ಕಾರಣಕ್ಕೂ ನನ್ನ ಹೆಣ್ಣು ಮಕ್ಕಳ ಬಳಿ ಹೇಳಬೇಡಿ. ಶರತ್ ಅವರಿಗೆ ಮಾಡಬೇಕಾದ ಎಲ್ಲವನ್ನು ಮಾಡಿ ಮುಗಿಸಿದ್ದಾನೆ. ಅವರಿಗೆ ಕೊಡಬೇಕಾದದ್ದೆಲ್ಲವನ್ನು ಕೊಟ್ಟು ಬಿಟ್ಟಿದ್ದೇವೆ. ಆದ್ದರಿಂದ ನೀವು ಈ ವಿಷಯವನ್ನು ಅವರಿಗೆ ಹೇಳುವುದಾಗಲಿ, ಇದರಿಂದ ಅವರಿಗೆ ಏನಾದರೂ ಕೊಡೋದಾಗ್ಲಿ ಮಾಡಬೇಡಿ. ನಂದಿನಿ, ಇನ್ನೊಂದು ಜನ್ಮ ಅನ್ನುವುದಿದ್ದರೆ ನಿನ್ನ ಸೊಸೆಯಾಗಿ ಬಂದು ನಿನ್ನ ಋಣವನ್ನು ನಾನು ತೀರಿಸ್ಕೊಳ್ತೀನಿ. ನಿನ್ನ ಒಳ್ಳೆಯ ಮನಸ್ಸಿಗೆ ನಿನಗೆ ಎಲ್ಲ ಒಳ್ಳೆಯದೇ ನಡೆಯುತ್ತದೆ. ಇಂತಿ ನಿನ್ನ ಪ್ರೀತಿಯ ಗೆಳತಿ ಶಾಂತಮ್ಮ ಎಂದು ಬರೆಯಲಾಗಿತ್ತು. ನಂದಿನಿ ಆ ಪತ್ರವನ್ನು ಓದಿ ತನ್ನ ಗಂಡನಿಗೆ ಕೊಡ್ತಾಳೆ. ಶರತ್ ಪತ್ರವನ್ನು ಓದಿ ಹೆಂಡತಿಯನ್ನ ನೋಡಿದ್ದ. ಅವರಿಬ್ರು ಅಳ್ತಾ ಇದ್ರು. ನಂದಿನಿ, ಅಮ್ಮನ ಮನಸ್ಸನ್ನು ನನಗಿಂತ ನೀನೇ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯ. ಅಮ್ಮನ ಮನಸ್ಸನ್ನು ನೀನೇ ಗೆದ್ದು ಬಿಟ್ಟೆ. ನಿನ್ನನ್ನು ನೋಡಿದ್ರೆ ನಂಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ ಎಂದು ಹೆಂಡತಿಯನ್ನು ನೋಡಿ ಪ್ರೀತಿಯಿಂದ ಹೇಳಿದ ಶರತ್. ಇದರಲ್ಲಿ ನನ್ನದು ಏನೂ ಇಲ್ಲ. ಎಲ್ಲರೂ ಒಟ್ಟಿಗೆ ಜೊತೆಯಲ್ಲಿ ಇರಬೇಕು ಎನ್ನುವ ಮನಸ್ಸು, ಪ್ರಯತ್ನ ಇಬ್ಬರಲ್ಲೂ ಇರಬೇಕು. ಆಗ ಮಾತ್ರನೇ ಎಲ್ಲರೂ ಸೇರಿ ಒಟ್ಟಿಗೆ ಇರಲು ಸಾಧ್ಯ ಅಂತ ಹೇಳ್ತಾಳೆ ನಂದಿನಿ. ಶರತ್ ಈಗ ಡಿಪಾಸಿಟ್ ಪೇಪರ್ಗಳನ್ನು ಹೆಂಡತಿಯ ಕೈಗೆ ಕೊಟ್ಟು, ಈಗ ನಾವು ಏನು ಮಾಡೋಣ ಅಂತ ಕೇಳ್ತಾನೆ. ನಂದಿನಿ ಅದನ್ನು ಹಿಡಿದುಕೊಂಡು, ಇದನ್ನು ನಾವು ಮೂರು ಭಾಗ ಮಾಡೋಣ. ನಿಮ್ಮ ತಂಗಿಯರಿಗೆ ಒಂದೊಂದು ಪಾಲು ಕೊಟ್ಟು ನಾವು ಒಂದು ಭಾಗವನ್ನು ಇಟ್ಕೊಳ್ಳೋಣ. ಶರತ್ ಹೇಳ್ತಾನೆ, ಆ ರೀತಿ ಮಾಡಿದ್ರೆ ಅಮ್ಮನ ಮಾತಿಗೆ ನಾವು ಹೇಗೆ ಬೆಲೆ ಕೊಟ್ಟ ಹಾಗೆ ಆಗುತ್ತೆ? ಅಮ್ಮನಿಗೆ ಅವಮಾನ ಮಾಡಿದ ಹಾಗಲ್ವಾ?
ಇಲ್ಲ ರೀ, ಆ ರೀತಿ ಏನೂ ಇಲ್ಲ. ನಿಮ್ಮ ಅಮ್ಮನಿಗೆ ಅವರ ತಂದೆ ಕೊಟ್ಟ ದುಡ್ಡನ್ನು ಅವರು ನಿಮಗೆ ಕೊಟ್ಟಿದ್ದಾರೆ. ನಿಮ್ಮ ಅಮ್ಮ ನಿಮಗೆ ಕೊಟ್ಟ ದುಡ್ಡನ್ನು ನೀವು ನಿಮ್ಮ ಜೊತೆಯಲ್ಲಿ ಹುಟ್ಟಿದವರ ಜೊತೆ ಹಂಚ್ಕೊಳ್ತಾ ಇದ್ದೀರಾ. ಇದು ನ್ಯಾಯನೇ ಅಲ್ವಾ? ಅಮ್ಮನಿಗೆ ನಮ್ಮ ಮೇಲೆ ಇರುವ ಪ್ರೀತಿಯಿಂದ ಅವರು ನನಗೆ ಇದನ್ನು ಒಪ್ಪಿಸಿದ್ದಾರೆ. ಆದ್ರೆ ಅವರಿಗೆ ಚೆನ್ನಾಗಿ ಗೊತ್ತು ನಾವು ನಮ್ಮ ಜವಾಬ್ದಾರಿಯಿಂದ ಹಿಂದೆ ಸರಿಯೋದಿಲ್ಲ ಅಂತ. ಅಮ್ಮನಿಗೆ ಚೆನ್ನಾಗಿ ಗೊತ್ತು ನೀವು ನಿಮ್ಮ ತಂಗಿಯರನ್ನು ಯಾವತ್ತಿಗೂ ಮರೆಯೋದಿಲ್ಲ ಅಂತ. ನಮ್ಮ ಭಾಗಕ್ಕೆ ಬಂದ ದುಡ್ಡಿನಲ್ಲಿ ಇನ್ನೂ ಸ್ವಲ್ಪ ದುಡ್ಡನ್ನು ಹೊಂದಿಸಿಕೊಂಡು ನಾವು ಒಂದು ಸಣ್ಣ ಮನೆಯನ್ನು ಕೊಂಡುಕೊಳ್ಳೋಣ. ಆಗ ನಿಮ್ಮ ಅಮ್ಮನ ಆತ್ಮಕ್ಕೂ ಶಾಂತಿ ಸಿಗುತ್ತದೆ. ನಂದಿನಿಯ ಆಲೋಚನೆಗೆ, ಅವಳ ದೊಡ್ಡ ಹೃದಯಕ್ಕೆ ಶರತ್ ಎಷ್ಟೋ ಆಶ್ಚರ್ಯದಿಂದ ಹೆಂಡತಿಯನ್ನು ನೋಡ್ತಾ ನಿಂತ್ಕೊಂಡಿದ್ದ. ಈಗ ಶರತ್ ಸಂಗೀತ ಮತ್ತು ಶಾಂತಿಗೆ ಆ ಡಾಕ್ಯುಮೆಂಟ್ಸ್ಗಳನ್ನು ತೋರಿಸಿ ಬಂದ ಹಣವನ್ನು ಮೂವರು ಸಮಾನವಾಗಿ ಹಂಚಿಕೊಳ್ಳೋಣ. ಒಂದು ವೇಳೆ ನಿಮಗೇನಾದರೂ ಕಷ್ಟಗಳು ಇದ್ದರೆ ನಿಮಗೆ ಎಷ್ಟು ಬೇಕೋ ಹೇಳಿ, ಅಷ್ಟು ದುಡ್ಡನ್ನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಸಂಗೀತ ಹೇಳ್ತಾಳೆ, ಅಣ್ಣ, ನನ್ನ ಗಂಡನ ಮನೆಯಲ್ಲಿ ನಮಗೆ ಏನಕ್ಕೂ ಕೊರತೆ ಇಲ್ಲ. ನಮಗೆ ಸ್ವಂತ ಮನೆ, ಆಸ್ತಿ ಎಲ್ಲ ಇದೆ. ಆದ್ದರಿಂದ ಈ ದುಡ್ಡು ನನಗೆ ಬೇಡ, ಈ ದುಡ್ಡನ್ನು ನೀವೇ ಇಟ್ಕೊಳ್ಳಿ. ನಿನಗೆ ಒಂದು ಸ್ವಂತ ಮನೆ ಇಲ್ಲ, ಆದ್ದರಿಂದ ನೀನು ಒಂದು ಸ್ವಂತ ಮನೆ ಕೊಂಡುಕೊಳ್ಳಿ. ನನ್ನ ತವರು ಮನೆ ಚೆನ್ನಾಗಿರ್ಬೇಕು. ನಾನು ಸಾಯುವವರೆಗೂ ಆಗಾಗ ನನ್ನ ತವರು ಮನೆಗೆ ಬರುವ ಅವಕಾಶವನ್ನು ಮಾತ್ರ ನನಗೆ ಕೊಡಿ ಅಂತ ಹೇಳ್ತಾಳೆ. ಈಗ ಶಾಂತಿ ಹೇಳ್ತಾಳೆ, ಅಣ್ಣ, ನಮಗೆ ಯಾವುದೇ ರೀತಿಯ ಕಷ್ಟ ಇಲ್ಲ. ನಮಗೆ ಸ್ವಂತ ಮನೆ, ಹೊಲ, ಗದ್ದೆ ಎಲ್ಲ ಇದ್ದಾವೆ. ಆದ್ದರಿಂದ ಈ ದುಡ್ಡು ನನಗೂ ಬೇಕಾಗಿಲ್ಲ. ಇದನ್ನು ಇಟ್ಟುಕೊಂಡು ಮೊದಲು ನೀನು ಒಂದು ಮನೆಯನ್ನು ತಗೋ. ಕೊನೆಯವರೆಗೂ ನನ್ನನ್ನು ತಂಗಿ ಅಂತ ನೋಡ್ಕೋ, ಅಷ್ಟೇ ಸಾಕು. ತನ್ನ ತಂಗಿಯರ ಮಾತು ಕೇಳಿ ಶರತ್ ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿತ್ತು. ಅವರು ಈಗ ತನ್ನ ತಾಯಿ ಬರೆದಿದ್ದ ಆ ಪತ್ರವನ್ನು ತನ್ನ ತಂಗಿಯರಿಗೆ ತೋರಿಸ್ತಾನೆ. ಅಪ್ಪ ಅಮ್ಮನ ನಿರ್ಧಾರ ಸರಿಯಾಗಿದೆ ಎಂದು ಅವರೆಲ್ಲರೂ ಕೂಡ ಮೆಚ್ಚಿಕೊಂಡಿದ್ರು. ಸ್ವಲ್ಪ ದಿನಗಳಿಗೆ ಶರತ್ ಮತ್ತು ನಂದಿನಿ ಒಂದು ಸ್ವಂತ ಮನೆಯನ್ನ ತಗೊಳ್ತಾರೆ. ಸಂಗೀತ ಮತ್ತು ಶಾಂತಿ ನನ್ನ ತವರು ಮನೆ ಎಂದು ಅವರು ಕೂಡ ತುಂಬಾ ಸಂತೋಷ ಪಡ್ತಾರೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.